Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಓಂ ಶ್ರೀ ಗಣೇಶಾಯ ನಮಃ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಸರಸ್ವತಿ ನಮಃ, ಮಾತೃದೇವೋಭವ. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮಗೆ ನಮ್ಮ ಧನ್ಯವಾದಗಳು. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ನಾವು ಏಪ್ರಿಲ್ ಮಂತಲ್ಲಿ ಯಾವ್ಯಾವ ರಾಶಿಗೆ ಶುಭ ಫಲ ಇದೆ, ಅಶುಭ ಫಲ ಇದೆ, ಏನು ನಾವು ಪರಿಹಾರಗಳನ್ನು ಮಾಡ್ಕೋಬೇಕು. ಜ್ಯೋತಿಷ್ಶಾಸ್ತ್ರದಲ್ಲಿ ಏನಂದರೆ ಇದು ಫಲ ಜ್ಯೋತಿಷ್ಯ ಅಂತ ಕರಿತೀವಿ. ಗೋಚಾರದಲ್ಲಿ ಬರ್ತಕ್ಕಂಥ ಜ್ಯೋತಿಷ್ಯ ಇದು. ನಿಮ್ಮ ಮೂಲ ಜಾತಕಕ್ಕೆ ಯಥಾವತ್ತಾಗಿ ನೀವು ಮ್ಯಾಚ್ ಮಾಡ್ಕೋಬಾರ್ದು. ನಿಮ್ಮ ಮೂಲ ಜಾತಕದಲ್ಲಿ ಒಂದು ವೇಳೆ ನಿಮಗೆ ದಶಾಭುಕ್ತಿಗಳು ಚೆನ್ನಾಗಿಲ್ಲ ಮತ್ತು ಏನಾದರೂ ದೋಷಗಳಿದಾವಂದರೆ ಅದಕ್ಕೆ ನೀವು ಪರಿಹಾರ ಮಾಡಿಕೊಂಡು ಇದನ್ನು ಮ್ಯಾಚ್ ಮಾಡಿಕೊಂಡಿದ್ರೆ ನಿಮಗೆ ಒಳ್ಳೆ ಫಲಗಳು ಸಿಕ್ಕತ್ತೆ. ಸಾಕಷ್ಟು ಜನ ಏನಂದ್ಕೊಳ್ತಾರೆ ಅಂದರೆ, ಈಗ ಗುರುಬಲ ಇದೆ, ಶನಿ ಬಲ ಇದೆ, ನಮ್ಗೆ ಆ ಥರ ಇದೆ, ಏನೂ ಆಗ್ತಾ ಇಲ್ಲ ಅಂದ್ಕೊಳ್ತೀರಿ ನೀವು. ಆದರೆ ನಿಮ್ಮ ಜಾತಕದಲ್ಲಿ ಏನು ದಶಾಭುಕ್ತಿಗಳು ನಡೀತಾ ಇದೆ, ಏನಾದರೂ ದೋಷ ಇದೆಯಾ, ಇದು ಕೂಡ ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಜ್ಯೋತಿಷರು ಎಲ್ಲ ಪ್ಲೇಸಲ್ಲಿ ಸಾಕಷ್ಟು ದೂರ ದೂರ ಊರುಗಳಿಂದ ಕಾಲ್ ಮಾಡ್ತಾ ಇರ್ತಾರೆ. ನಿಮ್ಮ ಊರಲ್ಲೇ ಒಳ್ಳೆ ಜ್ಯೋತಿಷರು ಇರ್ತಾರೆ, ಹತ್ರದಲ್ಲಿ ಹೋಗಿ ಅವ್ರ ಹತ್ರ ಒಂದು ನೀವು ಸಲಹೆಗಳನ್ನು ಪಡ್ಕೊಂಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಇವತ್ತು ವೃಶ್ಚಿಕ ರಾಶಿ ಬಗ್ಗೆ ಮಾತಾಡೋಣ ಬನ್ನಿ ಸ್ನೇಹಿತರೆ. ವೃಶ್ಚಿಕ ರಾಶಿ ಬಗ್ಗೆ ಇವಾಗ ಗೋಚಾರ ಫಲದಲ್ಲಿ ನಾವು ನೋಡಿದರೆ ಮುಖ್ಯವಾಗಿ ಪಂಚಮ ಸ್ಥಾನದಲ್ಲಿ ಸಾಕಷ್ಟು ಗ್ರಹಗಳಿದೆ. ಪಂಚಮ ಸ್ಥಾನದಲ್ಲಿ ರಾಹು, ಶುಕ್ರ, ಬುಧ, ಶನಿ, ಸೂರ್ಯ. ಸೂರ್ಯ ಕೂಡ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ ಮೀನ ರಾಶಿಯಲ್ಲಿದ್ದು ಆಮೇಲೆ ಮೇಷರಾಶಿಗೆ ಪ್ರಯಾಣ ಪ್ರಯಾಣ ಮಾಡ್ತಾರೆ. ಈ ಏಪ್ರಿಲ್ ಮಂತಲ್ಲಿ ವೃಶ್ಚಿಕ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳಬೇಕು. ಯಾಕಂದರೆ ಎಪ್ಪತ್ತು ಪರ್ಸೆಂಟ್ ಅನುಕೂಲವಾಗಿ ಕಾಣ್ತಾ ಇದೆ. ಯಾಕಂದರೆ ಮುಖ್ಯವಾಗಿ ಕೇತು ಭಗವಾನರು ಲಾಭಸ್ಥಾನದಲ್ಲಿದ್ದಾರೆ. ಕೇತು ಲಾಭಸ್ಥಾನದಲ್ಲಿ ಅಥವಾ ಯಾವುದೇ ಪಾಪಗ್ರಹ ಲಾಭಸ್ಥಾನದಲ್ಲಿದ್ದರೂ ಕೂಡ ನಿಮಗೆ ಧನಾಗಮನ ಆಗ್ತಕ್ಕಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ತಕ್ಕಂಥದ್ದು, ನೀವು ಮಾಡ್ತಕ್ಕಂಥ ಕೆಲಸಗಳಿಗೆ ಫೈನಾನ್ಷಿಯಲಿ ಸಪೋರ್ಟ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಗುರು ಭಗವಾನರು ಗುರು ಭಗವಾನರು ಕೂಡ ನಿಮ್ಗೆ ಅನುಕೂಲವಾಗಿದ್ದಾರೆ. ಗುರು ಏಳನೇ ಮನೆಯಲ್ಲಿದ್ದಾರೆ. ಏಳನೇ ಮನೆಯನ್ನು ವಿವಾಹ ಸ್ಥಾನ ಅಂತ ಕರಿತೀವಿ. ನಿಮ್ಮ ರಾಶಿಗೆ ಧನಾಧಿಪತಿಯಾಗಿ ಕುಟುಂಬಾಧಿಪತಿಯಾಗಿ ಏಳನೇ ಮನೆಯಲ್ಲಿರೋದ್ರಿಂದ ಮತ್ತು ನಿಮ್ಮ ಸಂಗಾತಿಗೆ ಕೂಡ ಹೊಸ ಕೆಲಸ ಸಿಗ್ತಕ್ಕಂಥದ್ದು, ಅಥವಾ ಯಾರಾದರೂ ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದರೆ ಅವ್ರ ಕೆಲಸ ಸಿಗ್ತಕ್ಕಂಥದ್ದು, ಮತ್ತು ಹೆಣ್ಣಾಗಲಿ ಗಂಡಾಗಲಿ ಯಾರಿಗೆ ಸಂಭಾವ್ಯರು ಮದುವೆಗಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರು ಇರ್ತಾರೋ ಅವ್ರಿಗೂ ಕೂಡ ಮದುವೆಗೆ ಅನುಕೂಲವಾಗಿರ್ತಕ್ಕಂಥದ್ದು. ಒಟ್ಟಲ್ಲಿ ಗುರು ಅನುಕೂಲವಾಗಿರೋದ್ರಿಂದ ನೀವು ಎಲ್ಲ ಶುಭ ಕಾರ್ಯಗಳಿಗೂ ಕೂಡ ಪ್ರಯತ್ನ ಮಾಡ್ಬೋದು. ಹಾಗೆ ನಿಮಗೆ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ಮತ್ತು ರಾಹು ಸ್ವಲ್ಪ ಕಿರಿಕಿರಿನೇ. ಶನಿ ರಾಹು ಒಟ್ಟಿಗೆ ಇರೋದು ಒಂದು ರೀತಿ ಅನಾನುಕೂಲನೇ.
ಇದೊಂದು ರೀತಿ ವಿಪರೀತಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಅದು ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಎರಡು ಪಾಪಗ್ರಹಗಳು ಕೂತ್ಕೊಂಡಿದೆ ಅಂದರೆ ಆಲ್ ಆಫ್ ಸಡನ್ ಡಿಸಿಷನ್ ತೊಗೊಳ್ಳೋದು, ಆತುರ ಆತುರ ಡಿಸಿಷನ್ಸ್ ತೊಗೊಳ್ಳೋದು, ನಾನೇ ಕರೆಕ್ಟು ನಾನೇ ರೈಟು ಅಂತಕ್ಕಂಥ ಮೊಂಡುವಾದ ಮಾಡೋದು, ಇದೆಲ್ಲ ಕೂಡ ಮಾಡೋಕ್ಕೆ ಹೋಗಬೇಡಿ. ಮುಖ್ಯವಾಗಿ ನಿಮಗೆ ಬುಧ ಐದನೇ ಮನೆಯಲ್ಲಿರೋದು ಓಕೆ, ಮತ್ತು ಶುಕ್ರ ಭಗವಾನರು ಉಚ್ಚವಾಗಿದ್ದಾರೆ. ಐದನೇ ಮನೆಯನ್ನು ನಾವು ಸಂತಾನ ರಾಶಿ ಮತ್ತು ಮಕ್ಕಳಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿ ಆಗಿರೋದ್ರಿಂದ ಯಾರಿಗೆ ಸಂತಾನಕ್ಕಾಗಿ ಪ್ರಯತ್ನ ಪಡ್ತಾ ಇರ್ತಾರೆ ಅಥವಾ ಮದ್ ಮದುವೆ ಉದ್ಯೋಗಕ್ಕಾಗಿ ಪ್ರಯತ್ನ ಪಡ್ತಾ ಇರ್ತಾರೋ ಈ ತಿಂಗಳು ತುಂಬ ಅನುಕೂಲವಾಗಿದೆ. ಮತ್ತು ನಿಮಗೆ ಸೂರ್ಯ ಭಗವಾನರು ಕೂಡ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಹದಿನಾಲ್ಕನೇ ತಾರೀಕಿಂದ ನಿಮಗೆ ಆರನೇ ಮನೆಗೆ ಬರ್ತಾ ಇದ್ದಾರೆ. ಆರನೇ ಮನೆಯಲ್ಲಿ ಸೂರ್ಯ ಇದ್ದರೆ ಜಯ, ಸಕ್ಸಸ್ಸನ್ನು ಕೊಡ್ತಕ್ಕಂಥ ಗ್ರಹ ಆಗಿರುತ್ತೆ. ಒಟ್ಟಿನಲ್ಲಿ ಓವರಾಲ್ ಆಗಿ ವೃಶ್ಚಿಕ ರಾಶಿಗೆ ತುಂಬ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರು ಕೂಡ ಪಟ್ಟಿಡಿದು ಸಾಧಿಸ್ತಕ್ಕಂಥವ್ರು, ಸುಲಭವಾಗಿ ಡಿಫೀಟನ್ನು ಒಪ್ಕೊಳ್ಳೋದಿಲ್ಲ. ಒಂಬತ್ತನೇ ಸಂಖ್ಯೆ ನಿಮ್ಮ ರಾಶಿಗೆ ಮುಖ್ಯವಾಗಿರ್ತಕ್ಕಂಥ ನಂಬರ್ ಆಗಿರೋದ್ರಿಂದ ಯಾರು ಒಂಬತ್ತು ಹದಿನೆಂಟು ಇಪ್ಪತ್ತೇಳರಲ್ಲಿ ಹುಟ್ಟಿರ್ತಾರೋ ಅವ್ರಿಗೆ ಮುಖ್ಯವಾಗಿ ಏಳು ಎರಡು ಸಂಖ್ಯೆಗಳಲ್ಲಿ ಮದುವೆ ಮಾಡ್ಕೋಬಾರ್ದು. ಹಾಗೆ ಎಂಟನೇ ಸಂಖ್ಯೆಯಲ್ಲಿ ಕೂಡ ಮದುವೆ ಶುಭ ಕಾರ್ಯಗಳನ್ನು ನೀವು ಪೋಸ್ಟ್ಪೋನ್ ಮಾಡಿದರೆ ಒಳ್ಳೆಯದು. ನಿಮ್ಮ ಮೊಬೈಲ್ ನಂಬರ್ ಆಗಲಿ, ವೆಹಿಕಲ್ ನಂಬರ್ ಆಗಲಿ, ಏಳು ಎರಡು ಎಂಟನೇ ನಂಬರ್ಸನ್ನು ನೀವು ಅವಾಯ್ಡ್ ಮಾಡ್ತಾ ಬನ್ನಿ. ಮುಖ್ಯವಾಗಿ ನಿಮ್ಮ ರಾಶಿಗೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕು ಅಥವಾ ನಾಗದೇವತೆಯನ್ನು ಆರಾಧನೆ ಮಾಡಿದರೆ ನಿಮಗೆ ತುಂಬ ಅನುಕೂಲಗಳಾಗಿರುತ್ತೆ. ನೀವು ಹೆಚ್ಚಾಗಿ ಯೆಲ್ಲೋ ಕಲರ್ ಮತ್ತು ಆ ಪಿಂಕ್ ಕಲರ್ ಬಣ್ಣಗಳು ನಿಮ್ಮ ರಾಶಿಗೆ ತುಂಬ ಅನುಕೂಲವಾಗಿರುತ್ತೆ. ಓವರಾಲ್ ಆಗಿ ತುಂಬ ಚೆನ್ನಾಗಿರೋದ್ರಿಂದ ಖುಷಿ ಖುಷಿಯಾಗಿರಿ. ನಿಮಗೆ ಎಲ್ಲ ಅನುಕೂಲಗಳಾಗ ಆಗ್ತಕ್ಕಂಥ ತಿಂಗಳಿದು. ನಮ್ಮ ಚಾನಲನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಾನು Venkataraghavan, Udupi numerology and astrology. ನಮಸ್ಕಾರ, ಧನ್ಯವಾದಗಳು.